ಏನಿದೆ ಸಮಸ್ಯೆ ಇಲ್ಲಿ? ಈ ಸಮಸ್ಯೆ ಏನಿದೆ?
ಮೇವಿಂದ ಬರಗಾಲ ಇದೆ, ನೀರಿನ ಸಮಸ್ಯೆ ಜಾಸ್ತಿ ಇದೆ.
ಹಾ, ಹಸು ಸಾಕೊಂಡಿದ್ದೀರಾ ತಾವು?
ಸಾಕೊಂಡಿದ್ದೀವಿ.
ಎಷ್ಟು?
ಎಲ್ಲ 10 ಇದೆ.
10 ಇದೆ.
ಹ್ಞೂ.
ಈಗ ಏನ್ ಮಾಡ್ತಿದ್ದೀರಾ ಮೇವಿಗೆ?
ಮೇವಿಗೆ ಜೋಳ ಚೆಲ್ಕೊಂಡು ಸ್ವಲ್ಪ.
ಜೋಳ ಎಲ್ಲಿಂದ?
ಹಾಸ್ಪಿಟ್ಲಿಂದ ತಂದಿದ್ವಿ, ಕೊಟ್ಟರು.
ಹಾಸ್ಪಿಟ್ಲಿಂದ.
ಕೊಟ್ಟರು ಕೊಟ್ಟರು.
ಹಾ,
50 ರೂಪಾಯಿ ನಾವು ಮೇವು.
ಯಾವಾಗ ಕೊಟ್ಟರು ನಿಮ್ಗೆ?
ತಿಂಗಳಾಗಿತ್ತು.
ತಿಂಗಳಾಯ್ತು.
ಹ್ಞೂ, ಬನ್ನಿ.
ಈಗ ಬಂತಾ?
ಮೇಡಮ್, ಇದೆ ಸರ್, ಇದೆ ಮೇಡಮ್.
ಹಾ, ಇದೆ.
ಹಾಂ ಮೇಡಮ್.
ಬೇರೆ ಏನು ಹಾಕಿಲ್ವಾ ತಾವು ನಿಮ್ ಪ್ಲಾಟ್ಗೆ?
ಲಾಟ ಅಂದರೆ ಇದೆ ಮೇಡಮ್,
ಹಾ,
ಇದು ಒಂದು ಸ್ವಲ್ಪ ಅದ.
ನೀರು ಅಷ್ಟೇ, ಬೇರೆ ಏನು?
ಹ್ಞೂ ಮೇಡಮ್.
ಇದು ಎಲ್ಲಿಂದ ಸಿಕ್ತು ನಿಮ್ಗೆ?
ಇದು ಅಂಗಡಿಯಲ್ಲಿ ತಗೊಬಂದ್ವಿ. ಮೇವು ಜಾಸ್ತಿ ಮೇವು ಅಂದರೆ ಇದು ತಗೊಬಂದು ಅಂಗಡಿಯಲ್ಲಿ.
KMF ಇಂದ ಇಲ್ಲ. ಎಲ್ಲಿಂದ?
ಅಂಗಡಿಯಲ್ಲಿ ಸ್ವಲ್ಪ ಮೇವು ಜಾಸ್ತಿ ಮಳೆಯಿಂದ ಬರಗಾಲ ಆಗಿತ್ತಲ್ಲ.
ಫರ್ಟಿಲೈಸರ್ಸ್
ಪಶುಸಂಗೋಪನೆ ಇಲಾಖೆ ಯಾರಿದ್ದೀರಾ?
ವೆಟರ್ನರಿ.
ಹಾ, ಹೇಳಿ.
ಫರ್ಟಿಲೈಸರ್ ಸ್ಟೋರಿಂದ ತೊಗೊಂಡಿರೋದು ಮೇಡಮ್. ಇದು ನಾವು ಈಗ ಮೊನ್ನೆ
ಮೊನ್ನೆ ಕೊಟ್ಟಿಲ್ಲ.
ಇದು ಅವರು ಕೊಟ್ಟಿರೋದು.
ಹೌದು, ಅವರು ಓನ್ ಇದು ಮೇಡಮ್. ನಾವು ಫಾಡರ್ ಸೀಡ್ಸ್ ಹೈಬ್ರಿಡ್ multi cutter,
ನಾವು ಕಿಟ್ ಕೊಟ್ಟಿರೋದು.
ಇದು ಯಾವುದು ಇದು?
hybrid sorghum multi cutter madam. ಅದು ರೀಗ್ರೋತ್ ಆಗುತ್ತೆ ಮೇಡಮ್.
ಇದು ಯೂಸ್ ಆಗುತ್ತಾ ನಿಮ್ಗೆ?
ಆಗುತ್ತೆ, ಆಗುತ್ತೆ.
ಉಪಯೋಗ ಆಗುತ್ತಾ?
ಉಪಯೋಗ ಆಗಿರೋದ್ರಿಂದನೇ.
ಅಲ್ಲಿ ಎಲ್ಲ ಏನೋ ಒಂದು ತರಕಾರಿ ಏನೋ ಬೆಳ್ತಿದ್ದಾರೆ,
ಅದು
ಟೊಮೊಟೊ.
ಟೊಮೆಟೊ.
ಟೊಮೊಟೊ.
ಅವ್ರಿಗೆ ಬೋರ್ವೆಲ್ ಇದೆ?
ಇಲ್ಲ, ಎಲ್ಲ ಒಂದೇ
ಹೌದು, ಇದೆ ಮೇಡಮ್, ಇದೆ.
ಬೋರ್ವೆಲ್ ಇದೆ.
ಹೌದು ಮೇಡಮ್.
ಅವ್ರಿಗೆ ನೀರ್ ಸಿಗ್ತಾ ಇದೆ?
ನೀರೇನಿದೆ
ನಿಮ್ಗೆ ಬೋರ್ ಇಲ್ಲ?
ನಮ್ಮದೇ ಬೋರೇನು ನಮ್ಮದೇ. ಇವಾಗ ಅದೊಂದು ಸ್ವಲ್ಪ ಇದೆ.
ನಿಮ್ದು ಒಟ್ಟು ಎಷ್ಟು ಎಕರೆ?
ಒಟ್ಟು 2 ಎಕರೆ.
2 ಎಕರೆ. ಅದರಲ್ಲಿ ಸ್ವಲ್ಪ ಇದಕ್ಕೆ ಹಾಕಿದ್ದೀರಾ?
ಹಾಂ.
ಇನ್ನು ಏನು ಮಾಡ್ಬೇಕು ಹೇಳಿ? ಈಗ ನಿಮ್ದು ಆರ್ಡರ್ ಕೊಡ್ಬೇಕಾ ಇನ್ನು?
ಮಾಡ್ತಿದ್ದೀವಿ ಮೇಡಮ್. ಟೋಟಲ್ 15,000 mini kits ಬಂದಿದೆ ಮೇಡಮ್.
ಎಷ್ಟು ಬಂತು ನಿಮ್ಮ ಹತ್ರ? ಮಿನಿ ಕಿಟ್ಸ್ ಅಂದ್ರೆ ಏನು? ಏನೇನಿರುತ್ತೆ?
ಸೀಡ್ಸ್ ಮೇಡಮ್, ಒಂದು ಪಾಕೆಟಲ್ಲಿ 3 kg ಇರುತ್ತೆ. ಡಿಫ್ರೆಂಟ್ 80 ಆಫ್ರಿಕನ್ ಟಾಲ್ ಮೇಜ್ ಆದರೆ 6 kg ಇರುತ್ತೆ.
ಹ. ತರ್ಸಿ ಒಂದು ಒಂದು ಕಿಟ್ ತರ್ಸಿ.
ಹೌದು ಮೇಡಮ್,
ಹಾ, ಈಗ ಆಫ್ರಿಕನ್ ಟಾಲ್ ಮೇಯ್ಸ್ ನಿಮ್ಗೆ ಸಿಗ್ಲಿಲ್ವಾ?
ಕೊಟ್ಟಿದ್ದಾರೆ ಮೇಡಮ್. ಈ ಸಾರಿ ಸಪ್ಲೈ ಮಾಡಿದ್ದಾರೆ ಮೇಡಮ್.
ಎಷ್ಟು ಎಷ್ಟು ಸಿಕ್ಕಿದೆ?
ಕಡಿಮೆ ಬಂದಿದೆ ಈಗ 6,000.
ನಿಮ್ ಡಿಪಾರ್ಟ್ಮೆಂಟ್ ಇಂದ ಬಂದಿದೆ.
ಹೌದು ಮೇಡಮ್, ಡಿಪಾರ್ಟ್ಮೆಂಟಿಂದ ಮೇಡಮ್.
ಈ ತಾಲೂಕಿಗೆ ಎಷ್ಟು ಬಂದಿದೆ?
ಹೌದು, 6,450, 950 mini kits ಬಂದಿದೆ ATM ಈಗ.
ಹಾ, ಡಿಸ್ಟ್ರಿಬ್ಯೂಟ್ ಮಾಡಿದ್ರಾ?
ಡಿಸ್ಟ್ರಿಬ್ಯೂಟ್ ಮಾಡಿ
ತೋರಿಸಿ, ಯಾರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದೀರಾ ಅಂತ.
ಮೇಡಮ್. ಅದು ಸ್ಪ್ರೆಡ್ ಶೀಟಲ್ಲಿ ಇದೆ
ಕೊಡೋದಿಲ್ಲ.
ಅಲ್ಲ, ಇದರಲ್ಲಿ ಮಾಹಿತಿ
ಇನ್ನು ಎಲಿಜಿಬಲ್ ಎಷ್ಟು ಇದ್ದಾರೆ? ಈಗ ನೀರಾವರಿ ಇರುವವರು ಎಷ್ಟು ಇದ್ದಾರೆ? ಇನ್ನು ಎಲಿಜಿಬಲ್ ಬೇಕಾಗಿರೋರು ಎಷ್ಟಿದ್ದಾರೆ?
ಇದ್ದಾರೆ ಮೇಡಮ್. ಈಗ ರಿಕ್ವೈರ್ಮೆಂಟ್ ಕೊಟ್ಟಿದ್ದೀವಿ ನಾವು.
ಎಲ್ಲ ಫೋಟೋಗಳು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ.
ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಸರ್. ಈಗ ಮೊನ್ನೆ ಬಂದಿರೋದು
ಲಭ್ಯವಿರುವ ಮೇವಿನ ಪ್ರಮಾಣ.
ಸೆಕೆಂಡ್.
ಇದು ಹೆಂಗ್ ಕ್ಯಾಲ್ಕುಲೇಟ್ ಮಾಡಿದೀರಾ?
ಅಪ್ರಾಕ್ಸಿಮೇಟ್ ಈಲ್ಡ್ ಇದ್ರ ಮೇಲೆ ಮಾಡ್ತೀವಿ.
ಫಾರ್ಮರ್ಸ್ ಸರ್ವೆ ಮಾಡೋದು ವಿಲೇಜಲ್ಲಿ ಅವರೆಲ್ಲ ಡಿಪಾರ್ಟ್ಮೆಂಟ್ನವರು ಎಷ್ಟೆಷ್ಟು ಪ್ಲಾಟ್ ಇದೆ, ಸೋಯಿಂಗ್ ಏರಿಯಾದ ಮೇಲೆ, ಇಲ್ಲಿಂದ ಇದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾರೆ.
ಈಗ ಅವ್ರ ಸ್ವಂತ ಸೋಯಿಂಗು ತಗೋತೀರಾ?
ಸೋಯಿಂಗ್, ಹೌದು ಮೇಡಮ್.
ಎಲ್ಲ
ಅದೇ ಮೇಡಮ್, ಈಗ ಫಾಡರ್ ಶೀಟ್ ಕೊಟ್ಟಿದ್ದೀವಲ್ಲ, ಅವ್ರಿಗೆಲ್ಲ 120 ಡೇಸ್ ಇದ್ರ ಮೇಲೆ ಕೊಡ್ತಾ ಇದ್ದಾರೆ
ಹ್ಮ್ ಹ್ಮ್
ಮೇಡಮ್. ಅಲ್ಲಿ ಇರಿಗೇಷನ್ ಕಡಿಮೆ ಈಗ ನಾಗಲಮಡಿಕೆ ಮತ್ತೆ ವೈನ್.
ಎಲ್ಲಿ ಯಾರ ಹತ್ರ ಇದೆ ಅವ್ರಿಗೆ ಜಾಸ್ತಿ ಕೊಡಿ, ಅವ್ರು ಬೆಳೆಸಿ ಕೊಡ್ತಾರೆ.
ಇಲ್ಲ ಮೇಡಮ್, ನೀರಾವರಿ ಅವರು ಅನಿಮಲ್ಸ್ ಎಷ್ಟಿದಾವೋ ಅವ್ರು ಬೆಳ್ಕೊಂತಾರೆ ಮೇಡಮ್.
ಹ್ಮ್ ಹ್ಮ್
ಅವ್ರಿಗೆ ಗೌರ್ಮೆಂಟ್ಗೆ ಕೊಡಲ್ಲ ಮೇಡಮ್ ಅವರು. ಯಾರು they are ready to share their part.
ಇಲ್ಲ, ಗೋಶಾಲೆ ಮಾಡಿದ್ರೆ ಮತ್ತೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆಪ್ಪ ನಮ್ಗೆ, ಈ ಕೆಲಸ ಇದು ಮಾತ್ರ ಆಗುತ್ತೆ. ಹ್ಮ್
Distribute ಮಾಡಿದ್ದೀವಿ ಮೇಡಮ್.
ಹ್ಮ್ ಹ್ಮ್
ಈಗ ಇರೋದು ಏನು ಸ್ಟಾಕ್ ಬಂದಿತ್ತಲ್ಲ, ಅದೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ.
100% ಎಲ್ಲರೂ ಬಿತ್ತಿ ಅದು ಬಿತ್ತನೆ ಆಗಿದೆ, ಯೂಸ್ ಮಾಡಿದಾರ ಅದು?
100% ಆಗಿದೆ. ಅದೇ 3000 ಈಗ 3000 ಮೊನ್ನೆ ಬಂದಿದೆ. ಹ್ಞೂ ಮೇಡಮ್, 3000 ಮಿನಿ ಕಿಟ್ ಬಂದಿರೋದು ಇನ್ನು ಈಗ ಕೊಡ್ತಾ ಇದ್ದೀವಿ. ಮುಂಚೆ 12,000 ಮಿನಿ ಕಿಟ್ಸ್ ಈಗ ಕೊಟ್ಟಿರೋದು ಮೇಡಮ್. ಡಿಸ್ಟ್ರಿಬ್ಯೂಟ್ ಆಗಿರೋದು ಈಗ ಬೆಳೀತಾರೆ ಮೇಡಮ್.
ಈಗ 12,000 ಬೆಳೀತಾ ಇದಾರಾ?
60 ಡೇಸ್ ಆದ್ಮೇಲೆ ಹೌದು ಮೇಡಮ್.
ಅಷ್ಟೇ ನನ್ ಪ್ರಶ್ನೆ.
ಹ್ಞೂ ಮೇಡಮ್.
ಯಾರು ಹೋಗಿ ಚೆಕ್ ಮಾಡೋರು?
ನಾವು ನಮ್ಮ ಸ್ಟಾಫ್ ಪ್ರತಿ ನಮ್ಮ ಎಲ್ಲ ಪ್ರತಿ 20 ಇನ್ಸ್ಟಿಟ್ಯೂಟ್ ಇದೆ ಮೇಡಮ್.
ಯಾರು ನಿಮ್ ಸ್ಟಾಫ್ ಅಂದ್ರೆ ಯಾರು? ಹಾ.
ಎಲ್ಲ ಸಿಬ್ಬಂದಿಯವರು ಹೋಗ್ಬಿಟ್ಟು ಫಾಡ್ರು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಎಲ್ಲರೂ ಇದು ಮಾಡ್ತಾರೆ ಮೇಡಮ್, ಫಾಲೋ.
Because ಅಲ್ಲಿ ನಾವು ಕೊಟ್ಟಿರೋದು ಅವರು ಬೆಳೆಸ್ಬೇಕು, ಹಂಗಿದ್ರೇನೆ ನಮ್ಗೆ ಉಪಯೋಗ ಆಗುತ್ತೆ.
ಹ್ಞೂ ಮೇಡಮ್, ತೋಟ ಎಲ್ಲ ಇಲ್ಲ ಇಲ್ಲ ಮೇಡಮ್, ಪ್ರತಿನಿತ್ಯ ಗ್ರೂಪ್ಗೆಲ್ಲ.
ನಿಮ್ ಸ್ಟಾಫ್ಗಳು ಹೇಳಿ, ಈಗ ಫ್ರೂಟ್ಸ್ ಅಪ್ಡೇಟ್ ಮಾಡ್ಲಿಕ್ಕೆ ಹೋಗ್ತಿದಾರಲ್ಲ, ಎಲ್ಲ ಟೈಮ್ ಲಿಸ್ಟ್ ತಗೊಂಡ್ ಹೋಗಿ ಅವ್ರು ಬಿತ್ತನೆ ಮಾಡಿದಾರ ಇಲ್ವೋ ಅಂತ ಚೆಕ್ ಮಾಡಿ ನನ್ಗೆ ಫೋಟೋ ಕಳ್ಸಕ್ಕೆ ಹೇಳಿ, ರಿಪೋರ್ಟ್ ಮಾಡಿ.
ಹಾಂ ಮೇಡಮ್, ಎಸ್ ಮೇಡಮ್, ಚೆಕ್ ಮಾಡ್ಕೊಬರ್ತೀನಿ. ಚೆಕ್ ಮಾಡಿ ರಿಪೋರ್ಟ್ ಮಾಡ್ತೀನಿ. Yes madam, yes madam.
Because this will become a big problem for us in another 4 weeks.
ಮಾಡ್ತೀನಿ, ಮುಗಿದ ಮಾಡ್ತೀನಿ.
ಸ್ಕೂಲ್ಗೆ ಹೋಗ್ಬಿಟ್ಟು ಅಲ್ಲಿ ಹೋಗೋಣ.
ಬೆಳವಣಿಗೆ ಆಗಲ್ಲ.
ಹ್ಮ್
ಒಂದು 75-80 ಡೇಸ್ ಆಗುತ್ತೆ ಇದು ಬರ್ಬೇಕಂದ್ರೆ.
ಹ್ಮ್ ಹ್ಮ್
ಅದು ಮಳೆ ಬಂದರೆ ಬೇಗ ಬೇಗ ಬೆಳವಣಿಗೆ ಆಗುತ್ತೆ.
ಹ್ಮ್ ಹ್ಮ್.
ಜವಾರ್ ಆದ್ರೆ multi cutter madam, 3-4 times.
but ಇದಕ್ಕೆ Borewell ನೀರ್ ತಾವು ಬಳಸಲ್ಲ?
ಇಲ್ಲಿ ಬೋರ್ವೆಲ್ ಇದೆ.
ಬೋರ್ವೆಲ್ ನೀರು ಮೇಡಮ್, ಬೋರ್ವೆಲ್ ನೀರು
ಬಳಸ್ತೀರಾ?
ಕರೆಂಟು ಪ್ರಾಬ್ಲಮ್ ಜಾಸ್ತಿ ಇದೆ ಮೇಡಮ್.
ಅದರಲ್ಲೇ ಮಾಡ್ತಾರೆ.
ಏನ್ ಕರೆಂಟ್ ಪ್ರಾಬ್ಲಮ್ ಇದೆ?
4 ಅವರ್ ಕೊಡ್ತಾರೆ.
ಹ್ಮ್.
ಅದರಲ್ಲಿ ಒಂದು 2 ಅವರ್ ಹೋಗುತ್ತೆ ಬರುತ್ತೆ.
ಎಷ್ಟು HP motor ನಿಮ್ದು?
12 HP.
12 HP motor ಕೊಡ್ತೀರಾ ಕರೆಂಟ್?
ಕರೆಂಟ್ ಅಂದರೆ ಡಬ್ಬ ಬೇರೆ,
10 HP.
ಬೆಸ್ಕಾಮ್ ಅವರು ಯಾರಿದ್ದಾರೆ? ಯಾಕೆ ಬಂದಿಲ್ಲ ಅವ್ರು?
ಡಬ್ಬ ಬೇರೆ ದೂರ.
ಬರ್ಬೇಕಾಗಿತ್ತಲ್ಲ. ಹ್ಮ್.
ಆ ಡಬ್ಬ
ಬರಕ್ ಹೇಳಿ ಇಲ್ಲಿ.
ಖಂಡಿತ ಮೇಡಮ್.
ಟ್ರಾನ್ಸ್ಫರ್ ಡಬ್ಬ ದೂರ ಇದೆ.
ಹ್ಮ್.
ಒಂದೆರಡು ಅವರ್ ಕೊಡ್ತಾರೆ, ಒಂದೆರಡು ಅವರ್ ಬೇರೆ ಮೋಟ್ರ್ ನಡೀತಿದ್ರೆ ಅವ್ರೊಂದು ಅವರ್ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದೀವಿ. ಆ ಥರದಿಂದ ನೀರಿಗೆ ಸಮಸ್ಯೆ.
ಯಾವ್ದ್ರಲ್ಲಿ ತರ್ತಾರೆ?
ಅಂಗನವಾಡಿ ಕಳಿಸ್ತಾ ಇಲ್ವಾ ಮಗು?
ಇಲ್ಲ, ಅಂದರೆ ಸ್ವಲ್ಪ ದೂರ ಇದೆ, ನಾವು ತೋಟದಲ್ಲಿ ಬರ್ತೀರಿ, ಗಾಡಿ
ಯಾಕೆ?
ಬೆಸ್ಕಾಂನವರು ಅವ್ರು ಯಾರು
ವೆಹಿಕಲ್ಸ್ ಜಾಸ್ತಿ ಓಡೋದು
ಹ್ಮ್
ಜೀವನ ಯಾರು ನೋಡಿ, ನಿಯರ್ ಬೈ
ರೋಡಲ್ಲಿ ಬಂದು.
ಹ್ಮ್.
ಯಾರಿದ್ದಾರೆ ನೋಡಿ.
ಹಲೋ,
ಎಷ್ಟು ವಯಸ್ಸಾಯ್ತು?
ಇದೊಂದು 6 ತಿಂಗಳು, ಇವಾಗ 3 ವರ್ಷ.
3 ವರ್ಷ. ಅಂಗನವಾಡಿ ಕಳಿಸ್ಬೇಕಲ್ಲ.
ಕಳಿಸ್ಬೇಕಂದ್ರೆ ಮನೆ ಹತ್ರ ಗಾಡಿಗಳು ಜಾಸ್ತಿ ಓಡಾಡ್ತವೆ.
3 ವಯಸ್ಸಾಯ್ತು, ಮಾತಾಡ್ತಾರಾ? ನಿಮ್ಮ ಹೆಸರೇನು ಪುಟ್ಟ?
ಹೆಸರು
ಹಲೋ.
ಏ ಚಿನ್ನ.
ಹೆಸರು ಅಂತ ಹೇಳು.
ಎಲ್ಲ ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ರಾ?
ಇಲ್ಲ ಹಾಕ್ಸಿಲ್ಲ.
ಹಾಸ್ಪಿಟಲ್ ಎಲ್ಲ ಮಾಡ್ತಾರೆ?
ಎಲ್ಲ.
PHC doctor ಬರ್ತಾರೆ? ಏನಪ್ಪ ಇದು?
ನಿಮ್ಮ ಸರ್ ಬಂದಿಲ್ಲ ಯಾರು?
ಫೋನ್ ಮಾಡಬೇಕು.
ನಿಮ್ ಮಿಸ್ ಬರ್ತಾರಾ? ಎಷ್ಟು ಗಂಟೆಗೆ ಬರ್ತಾರೆ?
ಮಿಸ್ ಇವಾಗ ಬರ್ತಾರೆ.
ಈಗ ಬರ್ತಾರಾ? ಎಷ್ಟು ಮಕ್ಳು ಇದ್ದೀರಾ? ಇಷ್ಟನಾ ಸ್ಕೂಲ್ ಬರೋದು ನಿಮ್ಗೆ? ಹಾ? ಅಲ್ಲಪ್ಪ, ನಿಮ್ಗೆ ಸ್ಕೂಲ್ ಬರೋದು ಇಷ್ಟನಾ ಹೆಂಗೆ? ಹಾ? ಓ, ಆಯ್ತು. ಮತ್ತೆ ನಿಮ್ಗೆ ಮೊಟ್ಟೆ ಕೊಡ್ತಾರಾ? ಎಷ್ಟು ದಿನ?
ಶುಕ್ರವಾರ, ಮಂಗಳವಾರ.
2 ದಿನ ಕೊಡ್ತಾರೆ. ತಿಂತೀರಾ? ಇಷ್ಟನಾ? ಹಾಲು ಎಷ್ಟು ದಿನ ಕೊಡ್ತಾರೆ? 5 ದಿನ ಕೊಡ್ತಾರಾ, 6 ದಿನ ಕೊಡ್ತಾರಾ? ಕೊಡ್ತಾರಾ? ಇಲ್ಲಿ ನಿಮ್ಮ ಅಡಿಗೆಯವರು ಇನ್ನು ಬಂದೇ ಇಲ್ಲ. ಹಾ? ಬರ್ತಾರೆ. ಯಾವ ಕ್ಲಾಸ್? 2. ಹೆಸರೇನು? ನೀರೆಲ್ಲ ಇದೆಯಾ ಶಾಲೆಯಲ್ಲಿ? ಟಾಯ್ಲೆಟ್ ಅಲ್ಲಿ ನೀರು ಬರುತ್ತಮ್ಮ? ಮತ್ತೆ ಇದು ಊಟ ಎಲ್ಲ ಟೈಮ್ಗೆ ಕೊಡ್ತಾರಾ? ಯಾವ ಟಾಯ್ಲೆಟ್ ಬರಲ್ವಾ? ಮತ್ತೆ ಬೇರೇನು? ಅಸೆಂಬ್ಲಿ ಎಲ್ಲ ಮಾಡಲ್ವಾ? ಯಾರು ಲೀಡರ್? ಯಾರು ನಿಮ್ಮಲ್ಲಿ? ಯಾರು ಲೀಡರ್ ಇಲ್ಲ?
Class leader.
Uniform ಕೊಟ್ಟಿಲ್ಲ? ಯಾಕೆ ಹಾಕೊಂಡಿಲ್ಲ ತಾವು? ನಿಮ್ ಫ್ರೆಂಡ್ಸ್ ಯಾರಾದ್ರೂ ಶಾಲೆಗೆ ಬರ್ದೇ ಇದ್ದಾರಾ ಮನೆಯಲ್ಲಿ? ಯಾರಿದ್ದಾರೆ? ಎಲ್ಲರೂ ಬರ್ತಾರೆ.
ಹಾ, ಅಡ್ಗೆಯವರಾ? ಇಲ್ಲಿ ಬರಕ್ ಹೇಳಿ.
ಬಾಮ್ಮ ಬಾಮ್ಮ, ಇಲ್ಲೇ ಬಾಮ್ಮ ಮುಂದೆ.
ಎಷ್ಟೊತ್ತಿಗಮ್ಮ ಬರ್ತೀರಿ?
ಪಾಪು ಇತ್ತು, ಅಳ್ತಾ ಇತ್ತು, ಅದಕ್ಕೆ 9:30ಗೆ ಬರ್ತೀನಿ.
ಟೈಮ್ ಏನು ಈಗ?
9 40.
9:45.
ಮತ್ತೆ
ಇಲ್ಲ, ಪಾಪ ಅಳ್ತಾ ಇತ್ತು ಪಾಪು.
SDMC ಯಾರು ಈ ಶಾಲೆ SDMC?
ಅಧ್ಯಕ್ಷ ಕರೆಸಿ.
ಇವರು ಸಂಕಪ್ಪ, ಸಂಕಪ್ಪ.
ಕರಿ.
ಕರಿ ಕರಿ ಕರಿ.
ಹೋಗಮ್ಮ, ಹಾಲು ರೆಡಿ ಮಾಡಿ. ಎಷ್ಟೊತ್ತಿಗೆ ಹಾಲು ಕೊಡ್ತೀರಾ? ಕೆಲವೊಬ್ರು ಮನೆಯಲ್ಲಿ ಇದು ತಿಂಡಿ ತಿನ್ನಲ್ಲ, ಹಂಗೆ ಬಂದಿರ್ತಾರೆ.
ಇಲ್ಲ ಮೇಡಮ್, ಕೊಟ್ಟಿದ್ವಿ ಅದು.
ಅದಕ್ಕೆ ಸರ್ಕಾರದಿಂದ 5 ದಿನ ಹಾಲು ಕೊಡ್ಬೇಕು ಅಂತ ನಾವು ಎಲ್ಲ ವ್ಯವಸ್ಥೆ ಮಾಡ್ತಾ ಇದೀವಿ. ತಾವು ಆರಾಮಾಗಿ ಬರ್ತೀರಮ್ಮ, ಹೋಗಿ ಮಾಡಿ, ಬೇಗ ಮಾಡಿ.
ಇಲ್ಲ ಮೇಡಮ್, ಬರ್ತಾ ಇದ್ದೆ ನಾನು, ಚಿಕ್ಕ ಪಾಪು ಇತ್ತಲ್ಲ ಅದಕ್ಕೆ.
ಸರ್ ನಮಸ್ಕಾರ.
ಮಾಡಲ್ವಾ? SDMC ಅವ್ರಿಗೆ ಕರೀರಿ.
ಕರೆ ಕರೆ
ಬರ್ತಾ ಹೇಳಿ
ಹಾಗೆ ನೋಡೋದು ಮನೆ ಹತ್ರಕ್ಕೆ ಯಾರನ್ನ
ಬೇಗ ಬೇಗ.
ಅಂಗನವಾಡಿ ಒಳಗಡೆ ಇದೆ, ಅಂಗನವಾಡಿ ಇದೆ, ಅಲ್ಲಿ ಬಂದಿದ್ದಾರಾ ಹೆಲ್ಪರು?
ಮೇಡಮ್ ಇಲ್ಲಿದೆ ಮೇಡಮ್ ಅಂಗನವಾಡಿ. ಅಲ್ಲಿ ಅಲ್ಲಿದೆ ನೋಡು, ಇದೆ ಅಲ್ಲಿ ನೋಡಿ.
ಎಲ್ಲ ಚೆನ್ನಾಗಿ ಏನಾಗ್ಬೇಕು ನಿಮ್ಗೆ ದೊಡ್ಡವನಾದ್ಮೇಲೆ ಹೇಳಿ? ನೀವು ಯೋಚನೆ ಮಾಡಿಲ್ವಾ? ಹಾ ಹೇಳಿ.
ಮಿಸ್, ನಾನು ಪೊಲೀಸ್ ಆಗ್ಬೇಕು.
Very good. ಅದಕ್ಕೆ ಏನ್ ಎಕ್ಸಾಮ್ ಬರೀಬೇಕು ಗೊತ್ತಿಲ್ಲ. ಹಾ ಆಯ್ತು, ನಾವು ಏನಾದ್ರೂ ಒಂದು ಎಕ್ಸ್ಟ್ರಾ ನಿಮ್ಗೆ ಕ್ಲಾಸ್ ಲೈಬ್ರರಿಯಲ್ಲಿ ತಗೊಂಡ್ರೆ ಬರ್ತೀರಾ? ಶನಿವಾರ ಬರ್ತೀರಾ?
ಕಸರು ಮನಿಕೆ ಇಲ್ಲಿ ಇದಿತ್ತು.
ಇದು ಕನ್ನಡ ಮೀಡಿಯಂ.
ಸರಿ ಸರ್, ಆಯ್ತು ಆಯ್ತು.
ಅವ್ರು ಯಾರು? ನಿಮ್ಮ ಅಪ್ಪ ಅಮ್ಮ ಎಲ್ಲ ಏನ್ ಮಾಡ್ತಾರಮ್ಮ? ಆಯ್ತು, ಬೇರೆಯವರೆಲ್ಲ ಅಪ್ಪ ಅಮ್ಮ ಏನ್ ಮಾಡ್ತಾರೆ? ದನ ಕಾಯ್ತಾರ. ಸೊ ನಿಮ್ ಮನೇಲಿ ದನ ಇದು ಬೆಳೆ ಏನು ಬೆಳೆಸಲ್ವಾ? ಇಲ್ಲ.
ಮಿಸ್, ನಮ್ಮಮ್ಮ anganwadi teacher.
Oh very good. Okay. ಮನೆಯಲ್ಲಿ ಕುಡಿಯೋ ನೀರೆಲ್ಲ ಬರ್ತಾ ಇದೆ ನಿಮ್ಮ ಸ್ಟ್ರೀಟ್ ಅಲ್ಲಿ?
ಅದೇ ಅಲ್ಲಿ ರಾಜವಂತ ಬೇಗ ರಾಜವಂತಲ್ಲೇ ಇರು.
ಏನು ತೊಂದರೆ ಇಲ್ಲ? ದನಕ್ಕೆ ಎಲ್ಲ ಸಿಗ್ತಾ ಇದೆ ಮೇವು? ಏನ್ ತೊಂದರೆ ಇಲ್ಲ. ಈ ಸತಿ ಮಳೆ ಹೆಂಗಾಗಿದೆ?
ಕಡಿಮೆ ಕಡಿಮೆ.
ಕಡಿಮೆ. ಹೋದ ವರ್ಷ?
ಜಾಸ್ತಿ.
ಸೊ ಆದ್ರಿಂದ ಈ ವರ್ಷ ನಾವ್ ಏನ್ ಮಾಡ್ಬೇಕು? ನೀರನ್ನು ಮಿತವಾಗಿ ಬಳಸ್ಬೇಕು. ಮಾಡ್ತೀರಾ?
ಹಲೋ ನಂದೀಶ್ ಹೇಳಮ್ಮ.
ಮೇಡಮ್, ಇದು ಹ್ಞೂ ಸರ್,
ಫಾಡರ್.
ಹಾ ಇಲ್ಲಿ.
ಅನಿಮಲ್ ಪಾಪ್ಯುಲೇಷನ್ ಅಂದ್ರೆ ಅವ್ರ ಹತ್ರ ಎಷ್ಟು?
ಅವ್ರ ಹತ್ರ ಎಷ್ಟಿದೆ
ಅವ್ರ ಹತ್ರ ಎಷ್ಟು ಇದೆ?
Multi cut green fodder, multi cut green fodder ಅದು ಯಾವುದು?
ಇದು ಆಫ್ರಿಕನ್ ಟಾಲ್
ಆಫ್ರಿಕನ್ ಟಾಲ್ ಇದು ಎಲ್ಲಿಂದ ಸಿಗ್ತದೆ?
ಮೇಡಮ್ ಸಪ್ಲೈ ಡಿಪಾರ್ಟ್ಮೆಂಟ್ ಇಂದ.
ಪಶುಸಂಗೋಪನೆ ಇಲಾಖೆಯಿಂದ, KMF ಇಂದ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಡಿಪಾರ್ಟ್ಮೆಂಟ್.
ಇಲ್ಲ ಇಲ್ಲ.
ಇದು ಎಷ್ಟು ಸಿಕ್ತು ನಿಮ್ಗೆ?
ನಮಗೆ 950 ಮಿನಿ ಕಿಟ್.
ಎಷ್ಟು ಎಷ್ಟು?
ಇದು 6 ಕೆಜಿ. ಇದು ಫ್ರೀ ಕೊಡ್ತೀರಾ?
ಹೌದು, ಫ್ರೀ ಮೇಡಮ್, ಎಲ್ಲ ಫಾಡರ್ ಶೀಟ್ಸ್ ಫ್ರೀ
ಈಗ ಎಷ್ಟು ರೈತರಿಗೆ ಕೊಟ್ಟಿದ್ದೀರಾ?
ಮೇಡಮ್. ಇದು 950 ಮಿನಿ ಕಿಟ್ಸ್ ಬಂದಿದೆ. ಅನಿಮಲ್ ಅವರವ್ರ ಮನೆಯಲ್ಲಿ ಎಷ್ಟೆಷ್ಟು ಇದಾವೆ ಮತ್ತು ಇರಿಗೇಷನ್ ಫೆಸಿಲಿಟಿ ಅದ್ರ ಮೇಲೆ ಎರಡು ಮಿನಿ ಕಿಟ್, ಒಂದು ಮಿನಿ ಕಿಟ್
ಅದೇನು?
ಸೊರ್ಗಮ್ ಮೇಡಮ್. ಅದೇ ಅಲ್ಲಿ ನೋಡಿದ್ವಲ್ಲ ಮೇಡಮ್, ಆ ಪ್ಲಾಟಲ್ಲಿ ಆ ಥರ ಬರುತ್ತೆ ಮೇಡಮ್.
ಜೋವರ್.
ಜವರ್
ಮನೆಗ ಮಕ್ಕಳಿಗೆ
ಒಂದ್ಸರಿ ಸೋ ಮಾಡಿದ್ರೆ 5 3-4 ಟೈಮ್ಸ್ ಕಟಿಂಗ್.
ಜೋವರ್ ಮೇಜು. ಇದು
ಇದು ಇದು ಮೇಡಮ್, ಬಾಜ್ರಾ ಬಾಜ್ರಾ ಮೇಡಮ್.
ಇದು 6 ಕೆಜಿನಾ? ಇದು 5 ಕೆಜಿ, ಇದು 6 KG.
ಇದು 5 5 kg madam, ಇದು 6 kg, ಇದು 0.5 kg.
So what is the ratio? ಈಗ ಎಷ್ಟು ಜಾನುವಾರು ಇದ್ರೆ ಎಷ್ಟು ಕೊಡ್ತೀರಾ?
ಮೇಡಮ್, ಇದು ಅವರು ಇರಿಗೇಷನ್ ಲ್ಯಾಂಡ್ ಎಷ್ಟಿದೆ ಮೇಡಮ್, 10 ಗುಂಟೆಗೆ ಬರುತ್ತೆ ಮೇಡಮ್.
ಇದು 5 kgs.
ಇದು 8 5 kg ಅಂದರೆ 1 ಎಕರೆಗೆ 20 kg ಬೇಕು ಮೇಡಮ್. 1 ಎಕರೆಗೆ 20 kg ಎಕರೆಗೆ 40 ಗುಂಟ, 40 ಗುಂಟ.
1 acre ಅಂದ್ರೆ 40 ಗುಂಟಾಸ್ ಅಲ್ವಾ? ಇದು 5 ಕೆಜಿ ಎಷ್ಟು ಗುಂಟಾಸ್ಗೆ ಆಗುತ್ತೆ?
ಅದಕ್ಕೆ 10 ಗುಂಟಾಗ ಆಗುತ್ತೆ ಮೇಡಮ್.
10 ಗುಂಟಾಸ್.
ಹಾಂ, ಹೌದು ಮೇಡಮ್, 20 kg, 20 kg 1 ಎಕರೆಗೆ, ಹೌದು madam.
ಸೊ 20 KG ಬೇಕು 1 ಏಕರ್ಗೆ.
So approximately after 60 days or 70 days 200 tons
ఏమో అడగల.
ಫಾಡರ್.
quintal ಬರುತ್ತೆ ಮೇಡಮ್. 200 ಕ್ವಿಂಟಲ್ ಫಾಡರ್ ಬರುತ್ತೆ 1 ಎಕರಲ್ಲಿ, 1 ಎಕರಲ್ಲಿ ಈಗ.
చూద్దామని అడుగు.
ಮೇಡಮ್, ಎಷ್ಟೇ
ಏನಪ್ಪ ನಿಮ್ದು ಅಡಿಗೆಯವರೆಲ್ಲ ಬಂದೇ ಇಲ್ಲ?
ಬರ್ತಾ ಇದೆ.
ಏನು ತಾವೆಲ್ಲ ಸ್ವಲ್ಪ ಅವ್ರಿಗೆ ಚುರುಕು ಮಾಡ್ಬೇಡ ಬೇಡವಾ?
ಇಲ್ಲ ಮೇಡಮ್, ಹೇಳಿದೆ ಮೊನ್ನೆ ಮೀಟಿಂಗ್ ಮಾಡಿ ಎಲ್ಲ ಹೇಳಿದೆ.
ಏನ್ ಹೇಳಿದೀರಾ? 9:30ಗೆ ಹಾಲು ಕೊಡ್ಬೇಕು. ಎಲ್ಲಿ ನಿಮ್ ಟೀಚರ್ ಎಲ್ಲಿ?
ಬರ್ತಾ ಇದ್ದಾರೆ ಮೇಡಮ್ ಅವರೇ.
ಹೇಳಿ.
ನೀರಿಲ್ಲ, ಮಳೆ ಬಂದರೆ ನೀರೆಲ್ಲ ಹೋಗುತ್ತೆ ಈ ಕಡೆ, ಒಂದು ಸರಿಲ್ಲ ಆ ಕಡೆ ಕಾಂಪೌಂಡ್ ಇದೆ ಒಂದು ಕಾಂಪೌಂಡ್ ಇದೆ, ಕಾಂಪೌಂಡ್ ಪಕ್ಕ ಹಾಕಿಲ್ಲ.
ಕಾಂಪೌಂಡ್ ಇಲ್ಲ. ನರೇಗಾದಲ್ಲಿ ಹಾಕೊಳ್ಳಿ ಅಪ್ಪ, ಸಾಕಷ್ಟು ಇದೆ ನರೇಗಾದಲ್ಲಿ. ಆಮೇಲೆ ಟಾಯ್ಲೆಟ್ಸ್ ಅಲ್ಲಿ ನೀರ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಮೇಡಮ್, ಟಾಯ್ಲೆಟ್ ಚೇಂಜ್
ಯಾರು ಇಒ ಯಾರು?
ಮೇಡಮ್, ಅಲ್ಲಿದ್ದಾರೆ.
ಎಲ್ಲ ಲೈನ್ ನಾವೆಲ್ಲ ತೊಗೊಂಡಿದ್ದೀವಿ, ಎಲ್ಲ ಟಾಯ್ಲೆಟ್ಸ್ ಎಲ್ಲ ನಾವು ಕೊಟ್ಟಿದ್ದೀವಿ ಮೇಡಮ್.
ಏನ್ ಮಾಡ್ತೀರಪ್ಪ?
ಎಲ್ಲ ಟಾಯ್ಲೆಟ್ಸ್ ಇದೆ.
రిషి సార్.
ಇಮಿಡಿಯೇಟ್ ಅದು ನೀರ್ ಬರ್ಬೇಕು, ಕ್ಲಿಯರ್ ಮಾಡಿಸಿ ನನಗೆ ಫೋಟೋ ಕಳಿಸ್ಬೇಕು.
ಸರ್, ಈಗ ಎಲ್ಲ ಬಂದಿರೋ DC ಅವರು ಎಲ್ಲರೂ ಬರ್ಲಿ ಒಂದು ನಿಮಿಷ.
ಅದು ನೀರ್ ಬರ್ಬೇಕು, ನನಗೆ ಫೋಟೋ ಕಳಿಸಿ ಅಷ್ಟೇ.
ಅಲ್ಲ ಸ್ವಾಮಿ,
ಹಾಂ ಸರ್.
ನಾನು ಈ ಹುಡುಗಿಗೆ ನಾನು ಫೋನ್ ಮಾಡಿ ಕೇಳ್ತೀನಿ.
ಹುಡುಗರು ಊಟ ಮಾಡಿದ್ರು ಅಂದ್ರೆ ಇಲ್ಲಿ ಮಣ್ಣ ಕುತ್ಕೊಂಡು ಊಟ ಮಾಡ್ತಾರೆ, ಓಡಾಡ್ತಿರ್ತಾರೆ, ಮಣ್ಣು ಎಗರ್ತದೆ.
ನರೇಗಾದಲ್ಲಿ ಸಾಕಷ್ಟು ಅವಕಾಶ ಇದೆ, ಮಾಡ್ಕೋಬೇಕು ಅಷ್ಟೇ.
ಅವು ಮಕ್ಕಳಿಗೆ ಏನು ಗೊತ್ತಾಗ್ತದೆ?
Where is your AD?
ಇಲ್ಲನ ಒಂದು ಔಷಧಿ ಮಾಡ್ಬೇಕು ಒಳಗಡೆ.
ಎಲ್ಲಿ ಇನ್ಸ್ಪೆಕ್ಷನ್ DC ಅವರು ಬಂದಿದ್ದಾರೆ, ಬರಕ್ ಹೇಳಿ, ಇಲ್ಲಿ
ಜನರೇಷನ್ ಈಗ ಅದು ಯಾರು ಕೇಳೋರು ಇಲ್ಲಿ ಪಾಪ ಹುಡುಗರ ಮಕ್ಕಳು ಇಲ್ಲಿ ಇಲ್ಲಿ ಮಣ್ಣಾಗೆ ಊಟ ಮಾಡ್ತಾರೆ.
ಬರಕ್ ಹೇಳಿ.
ಇಲ್ಲೇ ಕುತ್ಕೊಂಡು ಊಟ ಮಾಡಿದ್ರೆ ಇಲ್ಲೇ ಮಕ್ಕಳು ಇಲ್ಲ ಒಳಗಡೆ ಇಕ್ಕಿಲ್ಲ.
ನರೇಗಾ ಒಳಗಡೆ ಅವ್ರು ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಇದು ಶೆಡ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಅವ್ರಿಗೆ ಇಲ್ಲ.
ಭೋಜನಾಲಯ ಇದೆ ಅಲ್ವಾ?
ಇದೆ ಮೇಡಮ್.
ಯಾಕೆ ಮಾಡ್ತಾ ಇಲ್ಲ?
ಇಲ್ಲ, ಏನೋ ಲೈನ್ ಡಿಸ್ಟ್ರಕ್ಷನ್
ನೋಡಿ, ಅವ್ರು ಹೇಳ್ತಿದ್ದಾರೆ ಮಣ್ಣಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ ಅಂತ.
ಪ್ಲಾನ್ ಮಾಡಿ ಸಬ್ಮಿಟ್ ಮಾಡಿಲ್ಲ ಮೇಡಮ್. ಆಲ್ರೆಡಿ ಫಸ್ಟ್ ಸಬ್ಮಿಟ್ ಮಾಡಿದ್ವಿ.
ಹಾ,
ಲೈನ್ ಡಿಸ್ಟ್ರಕ್ಷನ್ ಅಲ್ಲೇ ಮಾಡ್ಸಿದ್ರು ನಮ್ಮ ಸೀನಿಯರ್ ಸಾಹೇಬರು.
ಎಲ್ಲಿ ಇದು ಭೋಜನಾಲಯ ಮಾಡ್ತೀರಾ? ಯಾಕೆ ಇಲ್ಲಿ ಇಲ್ಲೇ ಬರ್ಸಲ್ವಾ ಅವರು ಊಟ?
ಅದೇ ಅಲ್ಲೇ ಬರ್ಸ್ಬೇಕು, ಇಲ್ಲಿ ಇಲ್ಲಿ ಬರ್ಸ್ಬೇಡ್ರಿ. ಈ ಕಡೆ ಇಲ್ಲೇ ಮಾಡ್ಬಿಡಿ. ಇಲ್ಲಿ ಮಣ್ಣಲ್ಲಿ ಬರಕ್ ಬರ್ತಾ ಇಲ್ಲ, ಎಲ್ಲ ಮಣ್ಣಲ್ಲಿ ಕುಣಿಸ್ಬೇಡಕ್ ಹೋಗ್ಬೇಡ್ರಿ. ಆ ಕಡೆನೇ ಮಾಡ್ತೀವಿ.
ಎರಡು ನೀವು ಬಂದಿದ್ದೀನಿ. ಅವ್ರು ಬರ್ತಾರೆ ಹುಡುಗರು, ಗೊತ್ತಾಯ್ತು ಮಣ್ಣು ಅಗರ್ತೈತೆ,
ಹೌದು.
You ensure one toilet, another one is ಭೋಜನಾಲಯ.
ಮಾಡಿದ್ರೆ ಯಾರು ದೊಡ್ಡವರಿದ್ದಾರೆ?
ನಾನು ಇನ್ನೊಂದು 6 ಮಂತ್ಸ್ ಬಿಟ್ಟು ಬರ್ತೀನಿ, ಅದು ಎರಡು ರೆಡಿ ಇರಬೇಕು.
ಅದೇ ಹೇಳ್ತೇನೆ.
ತಾವು
I'm teacher.
what time you go school and what time you are coming? 9:40. What is the time now? AC ಅವರೇ, ದಯವಿಟ್ಟು you please see what it is. ಬನ್ನಿ, ಎಲ್ಲ ಕಡೆನೂ ಇದೇ ಹೇಳ್ತೀರಪ್ಪ. ಹೆಲ್ಪರಾ? ಏನು ಆಟ ಸಾಮಾನು ಯಾವುದೇ ಇಲ್ವಾ ಮಕ್ಕಳಿಗೆ? ಎಷ್ಟು ಕೊಡ್ತಿದ್ದಾರೆ ಎಲ್ಲ ಎಲ್ಲಿ ಇಟ್ಟಿದ್ದೀರಾ? ತಗೊಂಡು ಕೊಡಿ ಎಲ್ಲ ಆಟ ಆಡ್ಲಿಕ್ಕೆ. ಮತ್ತೆ ಮಗು ಹೆಂಗ್ ಬರುತ್ತಮ್ಮ? ಸರ್ಕಾರದಿಂದ ಅಷ್ಟು ಕೊಡ್ತಾ ಇದೀವಿ, ಎಲ್ಲ ಕಿಟ್ಗಳು ಕೊಡಿಮ್ಮ. ಇದೆಲ್ಲ ಒಳಗಡೆ ಅದನ್ನು ಮುಚ್ಚಾಕ್ಬಿಟ್ಟು ಏನ್ ಮಾಡ್ತೀರಮ್ಮ? ದಯವಿಟ್ಟು ಕೊಡಿ ಮಕ್ಕಳಿಗೆ. ಎಲ್ಲ ಕಸ ತರ ಇಟ್ಟಿದ್ದೀರಾ.
1-2 days ಒಳಗೆ ಕ್ಲಿಯರ್ ಮಾಡಿ.
ಎಷ್ಟು ಸ್ಟ್ರೆಂತ್ ಎಷ್ಟಮ್ಮ? ಇಲ್ಲ, ದಯವಿಟ್ಟು ಕೊಡಿ. ಇದಷ್ಟೇ ಇಲ್ಲ, ಬೇರೆ ಎಲ್ಲಾನು ಕೊಡಿ ಆಟ ಆಡ್ಲಿಕ್ಕೆ.
ಎಲ್ಲರೂ 22.
22. ಯಾಕೆ ಇಷ್ಟೇ ಮಕ್ಕಳು ಬಂದರೆ? ನೋಡಿ, ಅವರು ಎಷ್ಟು ಅವರು ಖುಷಿಯಾಗಿ ತಗೋತಾ ಇದ್ದಾರೆ. ನೀವು ತಗೊಂಡ್ ಬಂದು ಕೊಡಿ. ಅವ್ರು ಬರುವಾಗನೇ ಒಂದು ಒಳ್ಳೆಯ ವಾತಾವರಣ ಇರಬೇಕು. ಏನ್ ಅಡಿಗೆ ಮಾಡ್ತೀರಾ ಇವತ್ತು? ಬೆಳಿಗ್ಗೆ ಹಾಲು ಕೊಡಲ್ವಾ? ಕೊಡಿ, 10 ಗಂಟೆ ಆಯ್ತಮ್ಮ, ಎಲ್ಲ ಹಸಿವಾಗಿರ್ತಾರೆ. ಎಲ್ಲ ತಗೊಂಡ್ ಬನ್ನಿ, ಒಳ್ಳೆಯದೆಲ್ಲ ಕೊಡಿ ಅಲ್ಲಿ. ದಿನ ಬರ್ತೀರಮ್ಮ? ಯಾಕೆ ಅಳ್ತಾ ಇದೀಯಾ? ಏನಾಯ್ತು?
హలో, చెప్పు.
ದಿನ ಕೊಡ್ಬೇಕಮ್ಮ. ಅದಕ್ಕೆ ನಾವು ಅಲ್ಲಿಂದ ಪ್ರೊಕ್ಯೂರ್ ಮಾಡಿ ನಿಮ್ಗೆಲ್ಲ ಅಂಗನವಾಡಿಗೆ ಕಳಿಸ್ತಾ ಇದೀವಿ.
ಹಾಂ,
ತಾವೆಲ್ಲ ಅದನ್ನು ಅವ್ರಿಗೆ ಕೊಟ್ಟು ಏನು ಅವ್ರ ಮನೆಗೆ ತಗೊಂಡೆಲ್ಲ ಹೋಗಲ್ಲ, ಇಲ್ಲಿ ಆಟ ಆಡಿಬಿಟ್ಟು ಹೋಗ್ತಾರೆ.
ರಾಲ
ಅವರು ಎಲ್ಲರೂ ಮಕ್ಕಳೆಲ್ಲ ಬಂದ್ಮೇಲೆ ಎಲ್ಲ ಆಟ ಆಡ್ತೀರ ಅಂತಂದ್ರೆ ಅವ್ರು ಇವಾಗೆ ತಗೊಬಂದ ಒಂದು ಅಂಗನವಾಡಿ ಆ ಟೈಮಲ್ಲಿ ಎಲ್ಲ ತಗೊಂಡು ಎಲ್ಲ ಆಡೋದು
06642.
ದಯವಿಟ್ಟು ಕೊಡಮ್ಮ.
ಡೈಲಿ
ಹಾಂ,
ನಿಮ್ಮ ಹೆಸರೇನಮ್ಮ?
ರಾಣಿ ಮೇಡಮ್.
ಕೊಡಿ ರಾಣಿ. ಎಲ್ಲ ಕರೆಕ್ಟಾಗಿ ಕೊಡಿ, ಎಲ್ಲ ಅರ್ಧಂಬರ್ಧ ಕೊಟ್ಟಿದ್ದೀರಾ. ಸರಿಯಾಗಿ ಎಲ್ಲ ಕೊಡಿ. ನಿಮಗೆ ಮೊಟ್ಟೆ ಕೊಡ್ತಾರಾ? ಮೊಟ್ಟೆ
గుడ్డిస్తారా? గుడ్డ
ತೆಲುಗುನ? ಹಾಲು ಕೊಡ್ತಾರಮ್ಮ? ಮಿಲ್ಕ್ ಕೊಡಲ್ವಾ?
పాలిస్తారా?
ಹೆಸರು ಕೇಳ್ತಾರೆ.
చిని పాలిస్తారా? పాలు డైలీ ఇస్తారా?
ಯಾವ ಊರದು ಇದಲ್ವಾ?
ಕಮ್ಮನಹಳ್ಳಿ.
ದಯವಿಟ್ಟು ನೋಡಿ, ನಿಮ್ಮ ಹತ್ರನೇ ಎಲ್ಲ ಪವರ್ಸು ಇದೆ. SDMC ಆಗಿ ಅಧ್ಯಕ್ಷ ತಾನೆ ತಾವು, ನಿಮ್ಮ ಹತ್ರನೇ ಆ ಕಂಟಿಂಜೆನ್ಸಿ ಅಮೌಂಟ್ ಅಂತ ಕೊಟ್ಟು ಹೋಗ್ತೀವಿ. ಅದರಲ್ಲಿ ದಯವಿಟ್ಟು ಅವ್ರಿಗೆ ನೀರು ಬರಂಗೆ ನೋಡ್ಕೊಳ್ಳಿ. ಹೆಣ್ಮಕ್ಳು ಮತ್ತೆ ಹೆಂಗ್ ಶಾಲೆಗೆ ಬರ್ತಾರೆ?
ಮೇಡಮ್ ಅವರೇ, ಇಲ್ಲೊಂದು ಚರಂಡಿ ಹಾಕ್ಸ್ಕೊಡಿ ಮೇಡಮ್.
ಮೇಡಮ್, ನೆಸೆಸಿಟಿ ತುಂಬಾ ಇದೆ. ಒಂದ್ ಸ್ವಲ್ಪ ಊರಲ್ಲಿ ಚರಂಡಿಗಳದೇ ದೊಡ್ಡ ಪ್ರಾಬ್ಲಮ್ ಆಗಿದೆ
ಚರಂಡಿ
ದಯವಿಟ್ಟು ಹೇಳಿ,
ಇಲ್ಲಿ.
ಮೇಡಮ್ ಬರ್ತಾ ಇಲ್ಲ.
ಇಲ್ಲಿ ಒಂದೇ ಡ್ರೈನೇಜ್ ಮಾತ್ರ ಇದೆ ಮೇಡಮ್. ಇಲ್ಲಿ ಊರ ಹಿಂಭಾಗದಲ್ಲಿ ಯಾವುದೇ ಒಂದು ಡ್ರೈನೇಜ್.
ಅದನ್ನು ಮಾಡಿ ನನಗೆ ರಿಪೋರ್ಟ್ ಮಾಡಬೇಕು.
60%
ಆಯ್ತಪ್ಪ, 60-40 ರೇಷಿಯೋ ನೋಡಿ. ನಾನು CEO ಆಗಿ ಇಲ್ಲಿ 2 ವರ್ಷ ಕೆಲಸ ಮಾಡಿದ್ದೀನಿ, ಆಯ್ತಾ? ನಾನೇ ಒಂದು ಆದೇಶ ಎಲ್ಲ ಮಾಡಿದ್ದೀನಿ, ಅದು ಪಾಲನೆ ಮಾಡಲೇಬೇಕು ಅಂತ. ಅದ್ರ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ. ದಯವಿಟ್ಟು ಇದನ್ನ ನಿಮ್ಮ ಆಕ್ಷನ್ ಪ್ಲಾನ್ ಅಲ್ಲಿ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ಹಿಂದೆ ಆಕ್ಷನ್ ಪ್ಲಾನ್ ಅಲ್ಲಿ ಇದ್ದೇ ಇರುತ್ತೆ, ತೆಗ್ಸಿ ನೋಡಿ. ನಿಮ್ ಗ್ರಾಮ ಪಂಚಾಯತ್ ಆಕ್ಷನ್ ಪ್ಲಾನ್ ಮಾಡು. PDO ಎಲ್ಲಿ? ಏನ್ PDO ಹತ್ರನೇ ಮಾತಾಡಿ ಆಕ್ಷನ್ ಪ್ಲಾನ್ ಅಲ್ಲಿ ಮಾಡಿಸ್ಕೊಂಡು ಅದನ್ನು ಮಾಡಿ.
ಇಲ್ಲ, ಸೇರಿಸಿ ನಾನು ಮಾಡಿಸಿ ತಮ್ಮ ರಿಪೋರ್ಟ್ ಮಾಡ್ತೀನಿ ಮೇಡಮ್.
ನರೇಗಾದಲ್ಲಿ ಏನೋ ಒಂದು ಲಿಮಿಟೇ ಇಲ್ಲ, ತಗೋಬಹುದು. ಅದು ಆದ್ಯತೆ ಜನರೇ ಫಿಕ್ಸ್ ಮಾಡೋದು. You have to do it and report it.
Teachers
ಅದರಲ್ಲಿ ಒಬ್ರು ಟೀಚರು ಟೈಮಿಗೆ ಬಂದಿಲ್ಲ.
ಬಂದಿಲ್ಲ ಮೇಡಮ್.
ಯಾರು ಇಲ್ಲ ಮೇಡಮ್ ಅವರೇ. ನಾವು ಕೇಳಿದ್ರೆ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ ಮೇಡಮ್.
BO ಬರ್ತಾರೆ ಮೇಡಮ್. BO phone ಮಾಡಿದ್ರು.
ಟೀಚರ್ಸ್ ಇಲ್ಲ ಮೇಡಮ್ ಅವರೇ. 96 ಜನ ಮಕ್ಕಳಿದ್ದಾರೆ. ಎಲ್ಲರೂ ಕಮೆಂಟ್ ಮಾಡ್ತಾರೆ, ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ.
ಶೂ ಕೊಟ್ಟಿಲ್ವಾ ನಾನು ನಿಮ್ಗೆ?
ಕೊಟ್ಟಿದ್ದಾರೆ ಮೇಡಮ್.
ಯಾಕೆ ಹಾಕಿಲ್ಲ ತಾವು?
ಮೇಡಮ್ ಅವರೇ, ಸ್ಟ್ರೆಂತ್ ಭಾಳ ಇದೆ ಪಾಪ. ಇಲ್ಲಿ ಟೀಚರ್ಸ್ ಇಲ್ಲ ಅಂದ್ಬಿಟ್ಟು ಎಲ್ಲ ಬೇರೆ ಕಡೆ ಕೊಟ್ಟಿದ್ದಾರೆ.
5 ಜನ ಇದ್ರು ಮೇಡಮ್, ಒಂದ್ 3 ಜನನ್ನ ಮೊನ್ನೆ ಟ್ರಾನ್ಸ್ಫರ್, ರೀಸೆಂಟ್ ಆಗಿ ಟ್ರಾನ್ಸ್ಫರ್ ಮಾಡಿದ್ರು.
ನಮ್ಗೆ ಅದೊಂದು ತೊಂದರೆ ಆಗಿದೆ.
ಇನ್ನು ಇಬ್ಬರೇ ಇರೋದು ಇಲ್ಲಿ.
ಇದು ನಮ್ಮ BO ಸಾಹೇಬ್ರು ಯಾವಾಗ ಕೇಳಿದ್ರು ಹಾಕ್ಕೊಡ್ತೀವಿ ಅಂತಾರೆ, ಎಲ್ಲ ಹಾಕ್ಕೊಡ್ತಾ ಇಲ್ಲ.
ಹುಡುಗರು ಸ್ಟ್ರೆಂತ್ ಜಾಸ್ತಿ ಇದೆ.
ನಾನು ಹೇಳ್ತೀನಿ BO ಅವ್ರಿಗೆ, ನಾನು ಹೇಳ್ತೀನಿ BO ಅಲ್ಲಿ ನೆಕ್ಸ್ಟ್ ಸ್ಪಾಟ್ಗೆ ಬರಕ್ಕೆ ಹೇಳಿ ಯಾರು.
Yes madam.